ಎಲ್ಲರಿಗೂ ನಮಸ್ಕಾರ, ನಾ ಲಕ್ಕಿ ಮಾತಾಡ್ತೀನಿ, Lucky kuri farm Gulbarga. ಇವತ್ತು ವಿಶೇಷ ಏನಾಯ್ತು, NLM ಒಳಗೆ ಫಸ್ಟ್ ಶೆಡ್ ನಿಮ್ಗೆ ತೋರಿಸೀನಿ. ಅದು ಮುದೋಳೊಳಗೆ, ಅದು ಮುದ್ದೆಬ್ಯಾಡ ಒಳಗೆ.
ಹ್ಞೂ
ಅದು ಪ್ರೆಸೆಂಟ್ ಏನದ ಮುದೋಳ ಒಳಗದ, ಅದು ಮುದೋಳಿಂದ 15 ಕಿಲೋಮೀಟರ್ ದೂರ ಐತು, ಒಂದು ಹಳ್ಳಿ ಅದ.
ಹ್ಞೂ ಹಾಂ ಹಾಂ ಹ್ಞೂ
ಇದು NLM ಒಳಗು ಯಾಕಂದ್ರೆ ಅದು ಶೆಡ್ ಕೆಲಸ ನಮ್ಗೆ ಕಂಟಿನ್ಯೂ ಚಾಲು ಆಗಿದೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಟೀಮ್ ಇರ್ತದ, ಅವ್ರು ಎಲ್ಲ ಕೆಲಸ ಮಾಡ್ತದ. ಫಸ್ಟ್ ಶೆಡ್ ರೆಡಿ ಆಗಿದೆ. ಯಾಕಂದ್ರೆ ಮಿನಿಮಮ್ 2 ತಿಂಗಳಿಗೆ ಆಗ್ತದ ಶೆಡ್ ಮಾಡ್ಲಕ್ಕೆ.
ಹ್ಞೂ ಬೇಕು ಬೇಕು ಇನ್ನು.
ನೀವು 60 ದಿನ ಬೇಕು, ಯಾಕಂದ್ರೆ ದೊಡ್ಡ ಸೈಜ್ ದೊಡ್ಡ ಅದ, 160 ಫೀಟ್ ಉದ್ದ ಅದ, ಮತ್ತು ಈ ಥರ 60 ಫೀಟ್ ಅದ.
ಹೌದೌದು.
ಅದಕ್ಕೆ ಒಳಗೆ ಮಿನಿಮಮ್ 8 ಕಂಪಾರ್ಟ್ಮೆಂಟ್ ಇದೆ, 30 ಬೈ 30 ದೊಡ್ಡ ಕಂಪಾರ್ಟ್ಮೆಂಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಮೊದಲೇ ಮಾಡಿದ್ದು ಅದು ಸಣ್ಣ ಸಣ್ಣ ಕಂಪಾರ್ಟ್ಮೆಂಟ್ ಅದ.
ಹಾಂ ಹಾಂ
ಅದು ಪಾರ್ಟಿ ಹೆಂಗೆ ಇರ್ತದ ಆ ಪ್ರಕಾರ ನಾನು ಲೆಕ್ಕಕ್ಕೆ ನಾ ಮಾಡ್ತೀನಿ.
ಹಾಂ ಹೌದೌದು.
ಅವ್ರಿಗೆ ಯಾವ ಲೆಕ್ಕಕ್ಕೆ ಬೇಕು, ಹೆಂಗೆ ಬೇಕು, ಯಾವ ಥರ ಅದು ಭಾಳ ಚಲೋ ಮಾಡಿದ್ದೀನಿ. ಅದಕ್ಕೆ ಏನದ 2-3 ಬಿಸ್ನೆಸ್ ಒಂದು ಸಂಗಟೆ ಇರ್ತದ.
ಹ್ಞೂ
ಯಾಕಂದ್ರೆ ಕುರಿ ಸಾಕ್ತದ ನಮ್ಮ ಮೇಲೆ, ಕುರಿ ಸಾಕಾದ್ಮೇಲೆ ಅದು ಮೇಂಗಣಿ, ಅದು ಕನ್ನಡ ಏನು ಹೇಳ್ತದ, ಹಾಂ, ಅವ್ರು ಬರ್ತದ ಕಿಡಗ್ ಆಟೋಮೆಟಿಕ್, ಅದು ವಾಶ್ ಮಾಡ್ಲಕ್ಕೂ ಬೇಡ, ಎಲ್ಲ ಆಟೋಮೆಟಿಕ್ ಕಿಡಗ್ ಹೋಗ್ತದ.
ಹ್ಞೂ ಹ್ಞೂ ಹಿಕ್ಕೆ ಹಿಕ್ಕೆ ಹಿಕ್ಕೆ. ಹ್ಞೂ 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 ಹ್ಞೂ
ಕಿಡಗ್ ಹೋದಾದ್ಮೇಲೆ ಅದು ಕೋಳಿ ಇರ್ತದನ, ಕೋಳಿ ಅದಕ್ಕೆ ಒಳಗೆ ವೇಸ್ಟ್ ಇರ್ತದ, ಅದಕ್ಕೆ ಟುಕಡ ಮಾಡಿ ಅದಕ್ಕೆ ಒಳಗೆ ಏನು ದೋಸಾ ಧಾನ್ಯಗಳು ಏನು ವೇಸ್ಟ್ ಇರ್ತದನ ಅವು ತಿಂತದ.
ಹ್ಞೂ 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 ತಿಂತೈತೆ ಕಾಳು. ಹಾಂ. ಹ್ಞೂ ಹ್ಞೂ
ಅದಕ್ಕೆ 1 ರೂಪಾಯಿ ಖರ್ಚ ಇಲ್ಲ. ನೀವು 500 ಸಾಕಬೇಕು, ಒಂದು ಕುರಿಗೆ ಒಂದು ಕೋಳಿ ಸಾಕ್ಬೇಕಂದ್ರೆ free of cost, low cost ಬಜೆಟ್ಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ಲೇಬರ್ ಇರ್ತದ, ಲೇಬರ್ಗೆ ಹೆಂಗೆ ಖರ್ಚ ಮಾಡ್ಕೋಬೇಕು ಅದು ಆಗಿದೆ.
ಹ್ಞೂ
ಅದಕ್ಕೆ ಮತ್ತು ಗೊಬ್ಬರ ಬರ್ತದನ, ಒಂದು ವರ್ಷಕ್ಕೆ 2 ಲೇಬರ್ ಸಲುವಾಗಿ ನಿಮಗೆ ಒಂದು ವರ್ಷಕ್ಕೆ ಅದು ಗೊಬ್ಬರ ಸಿಗ್ತದ.
ಹ್ಞೂ
ಮೊದಲೇ ನಾ ಒಂದು ವಿಡಿಯೋ ಮಾಡೀನಿ ತುಮಕೂರಿಂದ, ಮತ್ತು ತುಮಕೂರು ನಮ್ಮ ಫಾರಮ್ ಚಾಲು ಆಗಿದೆ.
ಹ್ಞೂ
ಅದು ಆಜು ಬಾಜು ನಾನು ನೋಡೀನಿ, ಫಾರಮ್ ಎಲ್ಲ ವಿಸಿಟ್ ಮಾಡ್ತೀನಿ, ಅವ್ರಿಗೆ ನಾ ಅಷ್ಟೇ ನೋಡೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಗೊಬ್ಬರಿಗೆ 6,000 ರೇಟ್ ಆಯಿತು, 6,000 ಒಂದು ಟ್ಯಾಕ್ಟರ್ಗೆ.
ಹ್ಞೂ ಒಂದು ಟ್ಯಾಕ್ಟರ್ಗೆ.
ಮಿನಿಮಮ್ 20 ಟ್ಯಾಕ್ಟರ್ ಬರ್ತದೆ. ಲೆಕ್ಕ ನೀವು ಮಾಡ್ಕೋಬೇಕು, ಅರ್ಥ ಆಗ್ತದ.
ಹ್ಞೂ ಹ್ಞೂ
ಅದು ಯಾಕೆ ಹೇಳ್ತೀನಿ ನಿಮಗೆ, ಕುರಿ ಬಗ್ಗೆ ನಿಮಗೆ ಇದು ಇರಬೇಕು, ಇಂಟ್ರೆಸ್ಟ್ ಇರಬೇಕು.
ಇಂಟ್ರೆಸ್ಟ್ ಇರಬೇಕು.
ಯಾಕಂದರೆ ಮೊದಲೇ ಏನದ ಹೊಲ್ದಕ್ಕೆ ಅದು ಬೇರೆ ಜಾತಿ ಇರ್ತದನ, ಯಾವುದು ಜಾತಿ ಇರ್ತದ ಅದಕ್ಕೆ ಪೂಜಾರಿ ಇರ್ತದ, ಪೂಜಾರಿ ಸಾಕ್ತದ.
ಹ್ಞೂ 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 ಹ್ಞೂ
ಬಟ್ ಇದು ಈ ಟೈಮ್ಗೆ ಅದು ಬಿಸ್ನೆಸ್ ಆಗಿದೆ, ಭಾಳ ದೊಡ್ಡ ಬಿಸ್ನೆಸ್ ಅದು.
ಹ್ಞೂ
ಕೋಟಿ ಕೋಟಿ ಲಕ್ಷ ಅದು ಅದು ಸರ್ಕಾರ ಕೊಡ್ತದ, ಸುಮ್ಮನೆ ಕೊಡಲ್ಲ.
ಹ್ಞೂ
ಅದಕ್ಕೆ ಬಿಸ್ನೆಸ್ ಇದೆ, ಅದು ಪ್ರಾಫಿಟ್ ಇದೆ, ಅದು ಸಲುವಾಗಿ ಕೊಡ್ತದ.
ಹ್ಞೂ
ಓಕೆನಾ? ಬನ್ನಿ, ನಾ ನಿಮಗೆ ಫುಲ್ ಟೋಟಲ್ ಅದು ಟೋಟಲ್ ಇದು 14 ಎಕರೆ ಆಯಿತು.
ಹ್ಞೂ ಹ್ಞೂ
ನಾ ಎರಡು ಇದು ತಿಂಗಳಿಗೆ ಆಗಿದೆ ರೆಡಿ ಮಾಡ್ಲಕ್ಕ.
ಹ್ಞೂ ಹ್ಞೂ
ಅದು ನಾ ಇಲ್ಲೇ ಎಲ್ಲ ನೋಡೀನಿ, ಬಟ್ ನಿಮಗೆ ತೋರಿಸ್ತೀನಿ.
ಹ್ಞೂ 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 ಹ್ಞೂ
ಅದಕ್ಕೆ ಆ್ಯಪಲ್, ಬಾರೆ ಹಣ್ಣು, ಎಷ್ಟು ಹಣ್ಣುಗಳು ಅದೇ ಎಷ್ಟು ಆಗಲಿ ಎಲ್ಲ ಸಾಕಷ್ಟು ಇದೆ.
ಹ್ಞೂ ಎಲ್ಲ ಒಟ್ಟಿದ್ದಾರೆ. ಹಾಂ. ಹ್ಞೂ
ಮತ್ತು 4-5 ಬೋರಲ್ ಮತ್ತು ಫಿಶ್ ಸಲುವಾಗಿ ಅದು ಮಾಡಿದ್ದು, ಮತ್ತು ಫುಲ್ ಗಾರ್ಡನ್ ಥರ ಮಾಡೀನಿ.
ಹ್ಞೂ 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 ಹ್ಞೂ
ಅದು ಪೂರಾ ಫುಲ್ ಪ್ಲಾನ್ ಭಾಳ ಚಲೋ ಅದ.
ಹ್ಞೂ ಹ್ಞೂ
ಬಟ್ ಅದು ಕುರಿ ಫಾರಮ್ ನಾ ಅದು ಹಾಕೀನಿ.
ಹ್ಞೂ
ಅದು NLM ಒಳಗೆ ನಾನೇ ಮಾಡಿ ಅದಕ್ಕೆ ಮತ್ತೆ ಶೆಡ್ ರೆಡಿ ಮಾಡಿ ಕುರಿ ಭೀ ನಾನೇ ಕೊಟ್ಟೀನಿ. ಅದು ಪ್ರೆಸೆಂಟ್ 100 ಕೊಟ್ಟೀನಿ. ಮತ್ತು ಅದಕ್ಕೆ ಆದ್ಮೇಲೆ 10-10 ದಿನ 15-15 ಆದ್ಮೇಲೆ ಅವರು ಎಲ್ಲ ಹೊಸ ಕೊಡ್ಬೇಕಂದ್ರೆ, ಯಾಕಂದ್ರೆ ಅವ್ರಿಗೆ ಒಂದೇ ಟೈಮ್ಗೆ ಕೊಡಬೇಕು, ಅದು ತ್ರಾಸ ಆಗ್ತದ. 500 ಕೊಟ್ಟಿದ್ದು 500ಕ್ಕೆ ಮಿನಿಮಮ್ 1000 ಮರಿ ಬರ್ತದ. 1000 ಮರಿ ಬರ್ತದ, ಹೆಂಗ್ ಮೇಂಟೈನ್ ಮಾಡಬೇಕು ಭಾಳ ಕಷ್ಟ. ಅದ್ ಸಲುವಾಗಿ ಏನದ, ಅದು 100 ಕೊಟ್ಟಿನಿ, 100 ಕೊಟ್ಟು 10-15 ದಿನ ಆದ್ಮೇಲೆ ಅವು ಸೆಟ್ ಆಗ್ತದ. ಮತ್ತೆ ಅದು ಮತ್ತೆ 100 ಕೊಡ್ತೀನಿ, ಅವ್ರು ಸೆಟ್ ಆದ್ಮೇಲೆ ಮತ್ತೆ 100, ಈ ಥರ ಫುಲ್ 500 ಕೊಡಬೇಕು, 25 ಗಂಟು ಕೊಡಬೇಕು. ನಮ್ಮ ಮಾಲ್ ಏನು ಕೊಡ್ತೀನಿ ನಿಮಗೆ ಎಲ್ಲ ವಿಡಿಯೋ ನೋಡೀನಿ. ನಮ್ಮ ಕ್ವಾಲಿಟಿ ಬಗ್ಗೆ ನಾ ಯೋಚನೆ ಮಾಡಲ್ಲ, ಅಮೌಂಟ್ ಬಗ್ಗೆ ನೀವು ಯೋಚನೆ ಮಾಡಬೇಡ. ಯಾಕಂದ್ರೆ ನಮ್ಮಲ್ಲಿ ಪ್ರೈಸ್ ಎಕ್ದಮ್ ಕರೆಕ್ಟ್. ನಮ್ಮಲ್ಲಿ ಸಣ್ಣ ಹುಡುಗರು ಬರ್ತದಾನ, ರೇಟ್ ಅದೇ ಆಡ್ತದ. ಬಂದಾದ್ಮೇಲೆ ನಾವು ಅವ್ರಿಗೆ ಕಲು ಮಾಡಬೇಕು, ಅದು ನಮ್ಮ ಥಿಂಕೇ ಬರಲ್ಲ. 10 ರೂಪಾಯಿ ನಾ ಅದು ಥಿಂಕ್ ಮಾಡಲ್ಲ. ಮತ್ತು ಯಾರಿಗೆ ಏನೆಲ್ಲ ಮಾಡೋದು ಲೋನ್ ಬೇಕು, ಮಾಲ್ ಬೇಕು, ಉಸ್ಮಾನಾಬಾದಿ ಮತ್ತು ಏನು ಮಾಹಿತಿ ಬೇಕು, ಫಾರಮ್ ರೆಡಿ ಮಾಡ್ಕೋಬೇಕು, ಎಲ್ಲ ನಿಮಗೆ ಅದು ತಿಳಿಸ್ಕೊಡ್ತೀನಿ. ಮತ್ತು ಅದು ಟ್ರೈನಿಂಗ್ ಸಲುವಾಗಿ ನಾ ತುಮಕೂರಿಗೆ ಟ್ರೈನಿಂಗ್ ಮಾಡ್ತೀನಿ. ಅದು ಟ್ರೈನಿಂಗ್ ಸಲುವಾಗಿ ನಿಮಗೆ ಏನು ಇದು ಇದೆ ಮತ್ತು ಅದಕ್ಕೆ ಡೇಟು ನಿಮಗೆ ಕನ್ಫರ್ಮ್ ಮಾಡ್ತೀನಿ ನಮ್ಮ ಚಾನಲ್ಗೆ. ಲಕ್ಕಿ ಕುರಿ ಫಾರಮ್ ನಮ್ಮ ಚಾನಲ್ ಐತು, ಅದು ಚಾನಲ್ಗೆ ಅದು ಕನ್ಫರ್ಮ್ ಮಾಡ್ತೀನಿ. ತುಮಕೂರಿಗೆ ಹಾಕ್ತೀನಿ. ಅದು ಪ್ರೆಸೆಂಟ್ 30 ಮಂದಿ ಆಗಿದೆ. ತುಮಕೂರಿಗೆ ನಾ ಅದು ಟ್ರೈನಿಂಗ್ ಹಾಕ್ತೀನಿ, ನೀವು ಬರ್ಬೋದು. ಮತ್ತು ನಿಮಗೆ ಏನು ಮಾಹಿತಿ ಬೇಕು, ಏನು ಕ್ವಶನ್ ನಿಮ್ಮ ತಳಿಗೆ ಅದ, ತಳಿಗೆ ಎಲ್ಲ ಬರಿಬೇಕು ಒಂದು ಡೈರಿಗೆ. ನಮಗೆ ಇದು ಕ್ವಶನ್ಗೆ ಸಾಲ್ವ್ ಔಟ್ ಬೇಕಂದ್ರೆ ನಮ್ಮಲ್ಲಿ ಬನ್ನಿ, ನಾ ಹೇಳ್ತೀನಿ. ಮತ್ತು ಅದು ಸಂಗಟ ನಿಮಗೆ ಅದು ಟ್ರೈನಿಂಗ್ ಸರ್ಟಿಫಿಕೇಟ್ ಇರ್ತದ, ಮತ್ತು ಕೊಟೇಶನ್ ಬೇಕು, ಮುಂದೆ NLM lon ಬೇಕು, ಶೆಡ್ ಹೆಂಗೆ ಮಾಡಬೇಕು, ಎಷ್ಟು ಮಾಡಬೇಕು, ನಿಮ್ಮಲ್ಲಿ ಎಷ್ಟು ಬಂಡವಾಳ ಅದ, ಅದಕ್ಕೆ ಏನು ಹೆಂಗೆ ಯೂಸ್ ಮಾಡಬೇಕು. ಯಾಕಂದರೆ ಅದು ಅಮೌಂಟ್ ಮನಿಗೆ ಇರ್ತದನ, ಅವ್ರಿಗೆ ಯೂಸ್ ಇಲ್ಲ, ಅವರು ಬಿಸ್ನೆಸ್ಗೆ ಇರಬೇಕು, ಅದು ಡಬಲ್ ಆಗ್ತದ. ಓಕೆನಾ? ಸ್ಲೋಲಿ ಹೋಗ್ಬೇಕು, ಡೈರೆಕ್ಟ್ ನೀವು ಹವಾಯಿ ಜಹಾಜ್ಗೆ ಹೋಗ್ತದ ಬರಲ್ಲ, ಸ್ಲೋಲಿ ಅದಕ್ಕೆ ಪ್ರಾಸೆಸ್ ಇರ್ತದೆ, ಆ ಥರ ಹೋಗ್ಬೇಕು. ನಾನು 2 ಮರಿಯಿಂದ ಸ್ಟಾರ್ಟಿಂಗ್ ಮಾಡಿದ್ದು, ಅದು ಪ್ರೆಸೆಂಟ್ ನಮ್ಮಲ್ಲಿ ಎಷ್ಟು ಅದ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಾ ಮಿನಿಮಮ್ 200-300 ಫಾರಮ್ ರೆಡಿ ಮಾಡಿದ್ದು ಕರ್ನಾಟಕ ಒಳಗೆ. ಬಟ್ ಅದು ನಮ್ಮಲ್ಲಿ ಎಷ್ಟು ಮಾಲ್ ಅದ ನಮಗೆ ಗೊತ್ತಿಲ್ಲ. ಓಕೆನಾ? ಅದು ನಾ ಮೊದಲೇ ಒಂದು ವಿಡಿಯೋ ಮಾಡೀನಿ, ಅವರು 50 ಕೊಟ್ಟಿನಿ ನಾ 1.5 ವರ್ಷ ಮೊದಲೇ. ಅದು ಪ್ರೆಸೆಂಟ್ ಅದು ಅಲ್ಲಿ 200 ಅದ. ಓಕೆನಾ? ಸೊ ಈ ಥರ ನಮ್ಗೆ ಭಾಳ ಖುಷಿ ಬರ್ತದ. ಸಕ್ಸಸ್ ಆಗ್ಬೇಕಂದ್ರೆ ನಮ್ಗೆ ಭಾಳ ಖುಷಿ. ನಾ ಇರಲ್ಲ, ನಾ ಇದ್ದೀನಿ ಸಕ್ಸಸ್, ಬಟ್ ನಮ್ಮಲ್ಲಿ ರೈತ ತೊಗೊಂಡು ಹೋಗ್ತಾನೆ, ಅವ್ರು ಸಕ್ಸಸ್ ಇರ್ಬೇಕಂತ ನಾ ಇದು ನಮ್ಮ ಉದ್ದೇಶ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ಕಂಪಾರ್ಟ್ಮೆಂಟ್ ಟೋಟಲ್ ಅದಕ್ಕೆ 8-9 ಕಂಪಾರ್ಟ್ಮೆಂಟ್ ಇದೆ, 30 ಬೈ 30 ಭಾಳ ದೊಡ್ಡ ಕಂಪಾರ್ಟ್ಮೆಂಟ್ ಇದೆ. ಮತ್ತು ಇದು ಇದೆ, ಇದು ತೋರಿಸ್ರಿ, ಅದು ಮದರ್ ಸಲುವಾಗಿ ಇದೆ. ಒಂದ್ ಒಂದ್ ಸೆಪ್ರೇಟ್ ಸೆಪ್ರೇಟ್ ಮದರ್ ಅದಕ್ಕೆ ಇಡಬೇಕು. ಅವ್ರಿಗೆ ಮಿನಿಮಮ್ 6 ಮದರ್ ಬರ್ತದ. ಇದು ಕಂಪಾರ್ಟ್ಮೆಂಟ್ ಇದೆ, ಇದು ಬಂದ್ ಆಗ್ತದೆ ಈ ತರ. ಇದು ತೋರಿಸ್ರಿ, ಎಲ್ಲಾರ ಕಡೆ ಬಂದ್ ಆಗ್ತದ ಈ ತರ. ಎಷ್ಟು ಕಂಪಾರ್ಟ್ಮೆಂಟ್ಗೆ ಇದು ಒಂದ್ ತಾಯಿ ಮರಿ ಮತ್ತು ಅದ್ರ ಸಂಗಡ 2-3 ಮಕ್ಕಳದು, ಅದು ಮಿನಿಮಮ್ 7 ದಿನ ಇರಬೇಕು. ಅವ್ರ ಸಂಗಡ 7 ದಿನ ಇರಬೇಕು, ಅದು ಭಾಳ ಚಲೋ ಇರ್ತದ. ಯಾಕಂದ್ರೆ ಮುಂದೆ ಟೆನ್ಷನ್ ಇಲ್ಲ. ಅದ್ರ ಸಲುವಾಗಿ ನಿಮ್ಗೆ ಮತ್ತೆ ತೋರಿಸ್ತೀನಿ, ಹೊಲ್ದು ತೋರಿಸ್ತೀನಿ, ಏನೇನು ಗಿಡ ಇದೆ, ಏನೇನು ನಮ್ಗೆ ಭಾಳ ಚಲೋ ಕಂಡಿದ್ದು. ಅದ್ರ ಸಲುವಾಗಿ ನಿಮ್ಗೆ ವಿಡಿಯೋ ಮಾಡೀನಿ. ಇಲ್ಲೇ ಟೋಟಲ್ 6 ಕಂಪಾರ್ಟ್ಮೆಂಟ್ ಇದೆ, ಆಚ ಕಡೆ 6 ಕಂಪಾರ್ಟ್ಮೆಂಟ್ ಇದೆ. ಮತ್ತು ಎನಿ ಟೈಮ್ ಅದಕ್ಕೆ ಮರಿ ಬರ್ತದನ, ಭಾಳ ಕಷ್ಟ ಆಗ್ತದ. ಅದ್ರ ಸಲುವಾಗಿ ಟೈಮ್ಗೆ ಒಂದೇ ಟೈಮ್ಗೆ ತಗೋಬೇಡ. 3 ತಿಂಗಳಿಗೆ ಪ್ರೆಗ್ನೆಂಟ್ ಇರಬೇಕು, 4 ತಿಂಗಳಿಗೆ ಇರಬೇಕು, 5 ತಿಂಗಳಿಗೆ ಇರಬೇಕು, ಈ ಥರ ಇರ್ತದನ.
ಹೌದು.
ಅವ್ರಿಗೆ ಸರ್ಕಲ್ ಬರ್ತದ. ಯಾಕಂದ್ರೆ ಒಂದೇ ಟೈಮ್ ಮರಿ ಬರ್ತದ, ಭಾಳ ಕಷ್ಟ.
ಹ್ಞೂ
ಮತ್ತು ನಿಮ್ಗೆ ಮುಂದೆ ತೋರಿಸ್ತೀನಿ ನಾ ಅದು ಹೆಂಗೆ ಶೆಡ್ ಮಾಡೀನಿ ಎಲ್ಲ. ಯಾಕಂದ್ರೆ ನಮ್ಮಲ್ಲಿ ಅದು ಡಿಸೈನರ್ ಬರ್ತದನ, ಭಾಳ ಚಲೋ ಅದ ಮನುಷ್ಯ, ಅವರೇ ಅದು ದಿಮಾಕೆ ಮಾಡ್ತದೆ.
ಹ್ಞೂ
ನೋಡ್ರಿ, PVC pipe ಬರ್ತದನ 12 ಫೀಟ್, ಅದಕ್ಕೆ ಅರ್ಧ ಕಟ್ ಮಾಡಿ ಕಟ್ ಮಾಡಿ ಇದು ಮಾಡ್ತೀನಿ.
ಹ್ಞೂ ಅದೇ ಅದೇ.
ಅದಕ್ಕೆ ಏನದ ಜಂಗ್ ಬರಲ್ಲ, ಅದು ಲೋಖಂಡ್ಗೆ ಜಂಗ್ ಇರ್ತದ, ಅದಕ್ಕೆ ಜಂಗ್ ಬರಲ್ಲ.
ಹ್ಞೂ ಹ್ಞೂ ಹೌದೌದು, ಅಂಗಡಿ.
ಮತ್ತು ನೀರು ಸಲುವಾಗಿ ಇದು ಸೈಡ್ಗೆ ಇಡಬೇಕು, ಇದು ನೀರು ಸಲುವಾಗಿ ಇದೆ.
ಹ್ಞೂ ಹ್ಞೂ
ಅವ್ರು ವಾಶ್ ಮಾಡಬೇಕು, ಯಾಕಂದ್ರೆ ನೀರೊಳಗದು ಟಬ್ ಇರ್ತದಲ್ಲ, ಅವು ತೆಗ್ಲಕ್ ಬರಲ್ಲ, ಅದು ವೇಸ್ಟ್ ಆಯಿತು.
ಹ್ಞೂ ಹೌದೌದು.
ಅದಕ್ಕೆ ಫುಲ್ ಕ್ಲೀನ್ ಮಾಡಿ ಅದು ಬಿಸಿಲಿಗೆ ಇರಬೇಕು, ಬಿಸಿಲಿಗೆ ಇರಬೇಕು.
ಹ್ಞೂ
ಬಿಸಿಲಾದ್ಮೇಲೆ ಚಲೋ ಇರ್ತದ, ಅವು ಟೆನ್ಷನ್ ಇರಲ್ಲ.
ಹೌದು. ಹ್ಞೂ
ಫುಲ್ ನೀರು ತೆಗಬೇಕು ಮತ್ತು ಬಿಸಿಲು ಅದಕ್ಕೆ ಒಂದಿನ ಇರ್ಬೇಕಂದ್ರೆ ಅದಕ್ಕೆ ಆದ್ಮೇಲೆ ಆಗಬೇಕು, ಕರೆಕ್ಟ್ ಆಗ್ತದೆ.
ಹ್ಞೂ
ಮತ್ತು ನೋಡ್ರಿ, ಬೇರೆ ಬೇರೆ ಆಯಿತು. ಮತ್ತು ಯಾರಿಗೆ ಈ ಥರ ಫಾರಮ್ ರೆಡಿ ಮಾಡ್ಕೋಬೇಕಂದ್ರೆ ನಮಗೆ ಕರೆ ಮಾಡಿ, ನಮಗೆ ಸಂಪರ್ಕ ಮಾಡಿ.
ಹ್ಞೂ
ನಮ್ಮ ನಂಬರ್ ಅದ 9740927905.
ಹಾಂ
ಮತ್ತು ನಾ ಕನ್ನಡ ಸ್ವಲ್ಪ ಕಡಿಮೆ ಮಾತಾಡ್ತೀನಿ, ಏನು ತಪ್ಪಿದೆ ಕ್ಷಮಾಕ್ಷಿ.
ಹಾಂ ಹಾಂ ಹ್ಞೂ ಹ್ಞೂ.
ಮತ್ತು ಏನು ನಿಮಗೆ ಮಾಹಿತಿ ಬೇಕು ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ. ಧನ್ಯವಾದಗಳು.